ಏನು ನಾವು ಹೈಕಮಾಂಡ್ಗೆ, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ, ಸಿ ಎಲ್ ಪಿ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವೊಂದು ಭಾಷೆಯನ್ನು ಕೊಟ್ಟಿದ್ವಿ. ಬೆಳಗಾವಿ ಜಿಲ್ಲೆಯ ಎಲ್ಲ ಮುಖಂಡರು ಕಲೆಕ್ಟಿವ್ ಲೀಡರ್ಶಿಪ್ನಲ್ಲಿ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಕನಿಷ್ಠ ಹನ್ನೆರಡು ಸೀಟ್ಗಳನ್ನ ನಾವು ತಗೊಂಡು ಹೋಗ್ತೀವಿ ಅಂತ. ಬೆಳಗಾವಿ ಜಿಲ್ಲೆ ರಾಜಕಾರಣದ ಇತಿಹಾಸದಲ್ಲಿ ಇಷ್ಟೊಂದು ಹನ್ನೊಂದು ಸೀಟ್ಗಳು ಕಾಂಗ್ರೆಸ್ ಸೀಟ್ಗಳು ಇನ್ನೂವರೆಗೂ ಬಂದಿರಲಿಲ್ಲ. ಭಾಳ ಅಭಿಮಾನದಿಂದ ಸಿ ಎಲ್ ಪಿ ಮೀಟಿಂಗ್ನಲ್ಲಿ ಮುಖ ಎತ್ತಿ ಮಾತಾಡುವಂಥ ಒಂದು ಧೈರ್ಯ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ನೂರ ಮೂವತ್ತೈದರಲ್ಲಿ ಬೆಳಗಾವಿಯವರನ್ನೇ ಹನ್ನೊಂದು ಜನ ನಾವು ಹೋಗ್ತಾ ಇದ್ದೀವಿ ಅಂದರೆ ನಿಜವಾಗ್ಲೂ ಭಾಳ ಸ್ವಾಭಿಮಾನದ ಒಂದು ಪ್ರತೀಕ. ಖುಷಿಯಿಂದ ಹೋಗ್ತಾ ಇದ್ದೀನಿ.
ಗೆಲುವಿಗೆ ಪ್ರಮುಖ ಕಾರಣ ಏನು ಅನ್ಸುತ್ತೆ ಮೇಡಮ್?
ಗೆಲುವಿಗೆ ಪ್ರಮುಖ ಕಾರಣ ಕಾಂಗ್ರೆಸ್ ಪಕ್ಷದ ಒಗ್ಗಟ್ಟು ಮೊದಲನೇದಾಗಿ, ಎರಡನೇದು ಜಿಲ್ಲೆಯ ನೇತೃತ್ವ. ಜನ ಬಿ ಜೆ ಪಿಯಿಂದ ಭ್ರಮ ನಿರಸಗೊಂಡಿದ್ದಾರೆ. ಬೆಲೆ ಏರಿಕೆ ಇರ್ಬೋದು, ಫಾರ್ಟಿ ಪರ್ಸೆಂಟ್ ಕಮಿಷನ್ ಇರಬಹುದು, ಅನೇಕ ಹಗರಣಗಳಿರಬಹುದು, ಇವೆಲ್ಲ ಕೂಡ ಕೌಂಟ್ ಆಗ್ತವೆ.
ಈಗೆಲ್ಲ ಹನ್ನೊಂದು ಜನ ಹೋಗ್ತಿದ್ದಾರೆ.
ಹೌದು, ನಿನ್ನೆ ಸತೀಶಣ್ಣ ಹೋಗಿದ್ದಾರೆ, ಈಗ ಒಂದು ಐದಾರು ಜನ ಈಗ ಹೋಗ್ತಾ ಇದ್ದೀವಿ.
ಸ್ಪೆಷಲ್ ಫ್ಲೈಟ್
ಯಾರಾಗ್ತಾರೆ ಮುಖ್ಯಮಂತ್ರಿ ಅನ್ನೋದು ಪ್ರಶ್ನೆ ಇದೆ.
ಅದು ಹೈಕಮಾಂಡ್ಗೆ ಬಿಟ್ಟಂಥ ವಿಚಾರ.
ಸರ್ಕಾರದಲ್ಲಿ ಜಿಲ್ಲೆಗೆ ಸಹ ಮಂತ್ರಿ ಸ್ಥಾನಗಳು ಕೊಡುಗೆ ಸಿಗುತ್ತೆ, ಪರ್ ಭರ್ಪೂರ್
ಖಂಡಿತವಾಗ್ಲೂ ದೊಡ್ಡ ಜಿಲ್ಲೆ ಇದೆ, ರಾಜ್ಯದ ಎರಡನೇ ರಾಜಧಾನಿ ಅಂತ ಹೇಳ್ತೀವಿ. ಬೆಳಗಾವಿ ಯಾವತ್ತಿದ್ರೂ ಕೂಡ ಒಂದು
ಪವರ್ ಸೆಂಟರ್.
ಪವರ್ ಸೆಂಟರ್ ಇದೆ. ಸೊ ಖಂಡಿತವಾಗ್ಲೂ ಸಿಗ್ತವೆ.
ಎಸ್.
ಈಗ ಲಕ್ಷ್ಮಿ ಅಕ್ಕ ಮಂತ್ರಿ ಪಕ್ಕ ಅಂತೇಳಿ ಅಭಿಮಾನ ಸ್ಟಾರ್ಟ್ ಮಾಡಿದ್ದಾರೆ, ಈಗ ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ.
ಅದು ನನ್ನ ಅಭಿಮಾನಿಗಳಿಗೆ ಒಂದು ದೊಡ್ಡ ಅಭಿಮಾನ ನನ್ನ ಮೇಲೆ. ಸೊ ಅವರಿಗೆ ಧನ್ಯವಾದ ಹೇಳ್ತೀನಿ. ಹೈಕಮಾಂಡ್ ಏನು ಡಿಸಿಷನ್ ತಗೊಳುತ್ತೋ ಅವ್ರು ಕೊಟ್ಟಂಥ ಜವಾಬ್ದಾರಿಯನ್ನು ನಿರ್ವಹಿಸ್ತೀನಿ.
ಯಾಕಂದ್ರೆ ಬೆಳಗಾವಿ ಬಿಜೆಪಿ ಭದ್ರಕೋಟೆ ಅಂತೆಲ್ಲ ಹೇಳ್ತಾ ಇದ್ರು, ಅದನ್ನು ಭೇದಿಸಿ ಈಗ ಹನ್ನೊಂದು ಜನ ಬಂದಿದ್ದೀರಾ. ಸೊ ಹೆಚ್ಚಿನ ಮಂತ್ರಿ ಸ್ಥಾನ ಬೇಕು ಬೆಳಗಾವಿ ಜಿಲ್ಲೆಗೆ, ಅದರಲ್ಲೂ ಉತ್ತರ ಕರ್ನಾಟಕ ಭಾಗದ ಪ್ರಮುಖ ಕೇಂದ್ರ ಬೆಳಗಾವಿ.
ನಾನು ಅದ್ರ ಬಗ್ಗೆ ಏನೂ ಮಾತಾಡೋದಿಲ್ಲ. ನೂರ ಮೂವತ್ತೈದು ಜನ ಗೆದ್ದು ಬಂದಿದ್ದೀವಿ. ಕರ್ನಾಟಕ ರಾಜ್ಯದ ಮಹಾಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಅಧಿಕಾರ ಆಸೆಗೆ ನಮಗೆ ಅಷ್ಟು ಬೇಕು ಇಷ್ಟು ಬೇಕು ಬಾರ್ಗೆ ನೋ ಮಾರ್ಗೇನಿ. ನಾವು ಕೊಟ್ಟಂಥ ಭಾಷೆ ಏನು ಐದು ಗ್ಯಾರಂಟಿಯನ್ನು ರಾಜ್ಯದ ಮಹಾಜನತೆಗೆ ಕೊಟ್ಟಿದ್ದೀವಿ. ನಮ್ಮೆಲ್ಲರ ದೃಷ್ಟಿ, ನಮ್ಮೆಲ್ಲರ ಲಕ್ಷ್ಯ ಈ ಐದು ಭರವಸೆಗಳನ್ನು ಮಹಾಜನತೆಗೆ ಮುಟ್ಟಿಸೋದೇ ಹೊರತಾಗಿ ಅಧಿಕಾರದ ಆಸೆ ಇಲ್ಲ.
lakshmi hebbalkar.
ಏನು ನಾವು ಹೈಕಮಾಂಡ್ಗೆ, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ, ಸಿ ಎಲ್ ಪಿ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವೊಂದು ಭಾಷೆಯನ್ನು ಕೊಟ್ಟಿದ್ವಿ. ಬೆಳಗಾವಿ ಜಿಲ್ಲೆಯ ಎಲ್ಲ ಮುಖಂಡರು ಕಲೆಕ್ಟಿವ್ ಲೀಡರ್ಶಿಪ್ನಲ್ಲಿ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಕನಿಷ್ಠ ಹನ್ನೆರಡು ಸೀಟ್ಗಳನ್ನ ನಾವು ತಗೊಂಡು ಹೋಗ್ತೀವಿ ಅಂತ. ಬೆಳಗಾವಿ ಜಿಲ್ಲೆ ರಾಜಕಾರಣದ ಇತಿಹಾಸದಲ್ಲಿ ಇಷ್ಟೊಂದು ಹನ್ನೊಂದು ಸೀಟ್ಗಳು ಕಾಂಗ್ರೆಸ್ ಸೀಟ್ಗಳು ಇನ್ನೂವರೆಗೂ ಬಂದಿರಲಿಲ್ಲ. ಭಾಳ ಅಭಿಮಾನದಿಂದ ಸಿ ಎಲ್ ಪಿ ಮೀಟಿಂಗ್ನಲ್ಲಿ ಮುಖ ಎತ್ತಿ ಮಾತಾಡುವಂಥ ಒಂದು ಧೈರ್ಯ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ನೂರ ಮೂವತ್ತೈದರಲ್ಲಿ ಬೆಳಗಾವಿಯವರನ್ನೇ ಹನ್ನೊಂದು ಜನ ನಾವು ಹೋಗ್ತಾ ಇದ್ದೀವಿ ಅಂದರೆ ನಿಜವಾಗ್ಲೂ ಭಾಳ ಸ್ವಾಭಿಮಾನದ ಒಂದು ಪ್ರತೀಕ. ಖುಷಿಯಿಂದ ಹೋಗ್ತಾ ಇದ್ದೀನಿ.
ಗೆಲುವಿಗೆ ಪ್ರಮುಖ ಕಾರಣ ಏನು ಅನ್ಸುತ್ತೆ ಮೇಡಮ್?
ಗೆಲುವಿಗೆ ಪ್ರಮುಖ ಕಾರಣ ಕಾಂಗ್ರೆಸ್ ಪಕ್ಷದ ಒಗ್ಗಟ್ಟು ಮೊದಲನೇದಾಗಿ, ಎರಡನೇದು ಜಿಲ್ಲೆಯ ನೇತೃತ್ವ. ಜನ ಬಿ ಜೆ ಪಿಯಿಂದ ಭ್ರಮ ನಿರಸಗೊಂಡಿದ್ದಾರೆ. ಬೆಲೆ ಏರಿಕೆ ಇರ್ಬೋದು, ಫಾರ್ಟಿ ಪರ್ಸೆಂಟ್ ಕಮಿಷನ್ ಇರಬಹುದು, ಅನೇಕ ಹಗರಣಗಳಿರಬಹುದು, ಇವೆಲ್ಲ ಕೂಡ ಕೌಂಟ್ ಆಗ್ತವೆ.
ಈಗೆಲ್ಲ ಹನ್ನೊಂದು ಜನ ಹೋಗ್ತಾರೆ.
ಹೌದು, ನಿನ್ನೆ ಸತೀಶಣ್ಣ ಹೋಗಿದ್ದಾರೆ, ಈಗ ಒಂದು ಐದಾರು ಜನ ಈಗ ಹೋಗ್ತಾ ಇದ್ದೀನಿ.
ಸ್ಪೆಷಲ್ ಫ್ಲೈಟ್
ಯಾರಾಗ್ತಾರೆ ಮುಖ್ಯಮಂತ್ರಿ ಅನ್ನೋದು ಪ್ರಶ್ನೆ ಇದೆ.
ಅದು ಹೈಕಮಾಂಡ್ಗೆ ಬಿಟ್ಟಂಥ ವಿಚಾರ.
ಸರ್ಕಾರದಲ್ಲಿ ಸ- ಜಿಲ್ಲೆಗೆ ಸಹ ಮಂತ್ರಿ ಸ್ಥಾನಗಳು ಕೊಡುಗೆ ಸಿಗುತ್ತೆ ಪರ್ ಭರ್ಪೂರ್.
ಖಂಡಿತವಾಗ್ಲೂ ದೊಡ್ಡ ಜಿಲ್ಲೆ ಇದೆ, ರಾಜ್ಯದ ಎರಡನೇ ರಾಜಧಾನಿ ಅಂತ ಹೇಳ್ತೀವಿ. ಬೆಳಗಾವಿ ಯಾವತ್ತಿದ್ರೂ ಕೂಡ ಒಂದು
ಪವರ್ ಸೆಂಟರ್.
ಪವರ್ ಸೆಂಟರ್ ಇದೆ. ಸೊ ಖಂಡಿತವಾಗ್ಲೂ ಸಿಗ್ತವೆ.
ಎಸ್.
ಈಗ ಲಕ್ಷ್ಮಿ ಅಕ್ಕ ಮಂತ್ರಿ ಪಕ್ಕ ಅಂತೇಳಿ ಅಭಿಮಾನ ಸ್ಟಾರ್ಟ್ ಮಾಡಿದ್ದಾರೆ, ಈಗ ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ.
ಅದು ನನ್ನ ಅಭಿಮಾನಿಗಳಿಗೆ ಒಂದು ದೊಡ್ಡ ಅಭಿಮಾನ ನನ್ನ ಮೇಲೆ. ಸೊ ಅವರಿಗೆ ಧನ್ಯವಾದ ಹೇಳ್ತೀನಿ. ಹೈಕಮಾಂಡ್ ಏನು ಡಿಸಿಷನ್ ತಗೊಳುತ್ತೋ ಅವ್ರು ಕೊಟ್ಟಂಥ ಜವಾಬ್ದಾರಿಯನ್ನು ನಿರ್ವಹಿಸ್ತೀನಿ.
ಯಾಕಂದ್ರೆ ಬೆಳಗಾವಿ ಬಿಜೆಪಿ ಭದ್ರಕೋಟೆ ಅಂತೆಲ್ಲ ಹೇಳ್ತಾ ಇದ್ರು, ಅದನ್ನು ಭೇದಿಸಿ ಈಗ ಹನ್ನೊಂದು ಜನ ಬಂದಿದ್ದೀರಾ. ಸೊ ಹೆಚ್ಚಿನ ಮಂತ್ರಿ ಸ್ಥಾನ ಬೇಕು ಬೆಳಗಾವಿ ಜಿಲ್ಲೆಗೆ, ಅದರಲ್ಲೂ ಉತ್ತರ ಕರ್ನಾಟಕ ಭಾಗದ ಪ್ರಮುಖ ಕೇಂದ್ರ ಬೆಳಗಾವಿ.
ನಾನು ಅದ್ರ ಬಗ್ಗೆ ಏನೂ ಮಾತಾಡೋದಿಲ್ಲ. ನೂರ ಮೂವತ್ತೈದು ಜನ ಗೆದ್ದು ಬಂದಿದ್ದೀವಿ. ಕರ್ನಾಟಕ ರಾಜ್ಯದ ಮಹಾಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಅಧಿಕಾರ ಆಸೆಗೆ ನಮಗೆ ಅಷ್ಟು ಬೇಕು ಇಷ್ಟು ಬೇಕು, ಬಾರ್ಗೆ ನೋ ಮಾರ್ಗೇನಿ. ನಾವು ಕೊಟ್ಟಂಥ ಭಾಷೆ ಏನು ಐದು ಗ್ಯಾರಂಟಿಯನ್ನು ರಾಜ್ಯದ ಮಹಾಜನತೆಗೆ ಕೊಟ್ಟಿದ್ದೀವಿ. ನಮ್ಮೆಲ್ಲರ ದೃಷ್ಟಿ, ನಮ್ಮೆಲ್ಲರ ಲಕ್ಷ್ಯ ಈ ಐದು ಭರವಸೆಗಳನ್ನು ಮಹಾಜನತೆಗೆ ಮುಟ್ಟಿಸೋದೇ ಹೊರತಾಗಿ ಅಧಿಕಾರದ ಆಸೆ ಇಲ್ಲ.
lakshmi hebbalkar.